ನಮಸ್ಕಾರ ಸ್ನೇಹಿತರೆ. ಈ ಕಥೆ ಇತಿಹಾಸ ಮತ್ತು ಜನಪದ ಗಾಥೆಗಳ ಆಧಾರಿತವಾಗಿದೆ. ಇಲ್ಲಿ ಮಹಿಳೆಯರ ಧೈರ್ಯ ಮತ್ತು ಶೌರ್ಯದ ಸಂಕೇತವಾಗಿ ಈ ಕಥೆ ಹೇಳಲಾಗಿದೆ. ಯಾವುದೇ ಸಮುದಾಯ, ಧರ್ಮ ಅಥವಾ ವ್ಯಕ್ತಿಯನ್ನು ನಿಂದಿಸುವ ಉದ್ದೇಶ ಇದರಲ್ಲಿ ಇಲ್ಲ. ಒಂದು ಶತಮಾನದ ಪಶ್ಚಿಮಾತ್ಯ ಸ್ತ್ರೀವಾದಿ ಕ್ರಾಂತಿಯ ನಂತರ ಸುಸಾನ್ ಬಿ ಆಂಥೋನಿ ಅಥವಾ ಮಾಯಾ ಏಂಜೆಲೋ ಅವರಂತಹ ಸ್ತ್ರೀವಾದಿ ಐಕಾನ್ಗಳ ಬಗ್ಗೆ ಕೇಳಿರದ ಯಾರನ್ನಾದರೂ ಹುಡುಕುವುದು ನಮಗೆ ಕಷ್ಟವಾಗಬಹುದು. ನಮಗೆ ಶಕ್ತಿತ್ವದಲ್ಲಿ ಪ್ರತಿ ವರ್ಷ ಬರುವ ಅಂತಾರಾಷ್ಟ್ರೀಯ ಮಹಿಳಾ ದಿನವು ನಮ್ಮ ನಾಗರಿಕತೆಯ ದೈತ್ಯರನ್ನು ಶಕ್ತಿ ಎಂದರೇನು ಎಂದು ನಮಗೆ ಮತ್ತೆ ಮತ್ತೆ ತೋರಿಸಿದ ತಾಯಂದಿರನ್ನು ನೆನಪಿಸಿಕೊಳ್ಳುವ ದಿನವಾಗಿದೆ. ಇಂದು ನಾನು ನಿಮಗಾಗಿ ಹೆಸರುವಾಸಿಯಾದ ಪುತ್ತೂರಂ Unniyarcha ಅವರ ಕಥೆಯನ್ನು ನಾನು ಹೇಳುತ್ತಿದ್ದೇನೆ. ಕಲರಿಯಪಟ್ಟು ಎಂಬ ಪ್ರಾಚೀನ ಸಮರ ಕಲೆಯು ಅದನ್ನು ಕಲಿತ ನಮ್ಮ ನಾಯಕರು ಮತ್ತು ನಾಯಕಿಯರ ಶೌರ್ಯದ ಮೆಚ್ಚುಗೆಯನ್ನು ಬೆಳೆಸುವ ಮೂಲಕ ಆ ವ್ಯಕ್ತಿಗಳನ್ನು ಜೀವಂತವಾಗಿಡುವುದರಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಹೌದು, ನಾಯಕಿಯರೂ ಸಹ, ಏಕೆಂದರೆ ಹಿಂದೂಗಳಿಗೆ ಶೌರ್ಯ ಮತ್ತು ಸಮರ ಕಲೆಗಳು ಎಂದಿಗೂ ಪುರುಷರಿಗೆ ಮಾತ್ರ ಸೀಮಿತವಾದ ಉದ್ಯಮವಾಗಿರಲಿಲ್ಲ. ಸಾಂಪ್ರದಾಯಿಕವಾಗಿ ಕಲರಿಪಯಟ್ಟು ನಿರ್ಭೀತ ಪುರುಷರು ಮತ್ತು ಮಹಿಳೆಯರಿಗೆ ಕಲಿಸಲಾಗುತ್ತಿತ್ತು. ನಿರ್ಭೀತ ಪುರುಷರು ಮತ್ತು ಮಹಿಳೆಯರಿಗೆ ಕಲಿಸಲಾಗುತ್ತಿತ್ತು. ಪುತ್ತೂರಂ ಮನೆಯ Unniyarcha ಬಹುಶಃ ಉತ್ತರ ಮಲಬಾರಿನ ಎಲ್ಲಾ ನಾಯಕಿಯರಲ್ಲಿ ಅತ್ಯಂತ ಅಸಾಧಾರಣರು. ಅರ್ಚ ಎಂದು ಕರೆಯಲ್ಪಡುವ ಅವರು ಕೇರಳದ ಸಬಲೀಕೃತ ಸ್ವತಂತ್ರ ಮಹಿಳೆಯರ ಐಕಾನ್ ಆದರು. ಅವರ ಹೆಸರು ಕೇರಳ ಮಹಿಳೆಯರಲ್ಲಿ ಸೌಂದರ್ಯ, ಶೌರ್ಯ ಮತ್ತು ಉಗ್ರ ಸ್ವಾತಂತ್ರ್ಯದ ಸಂಕೇತವಾಯಿತು. ಕಡತನಾಡು ಮೂಲದ ಕಳರಿ ಮಾಸ್ತರರಾದ ಪುತ್ತೂರಂ ವಿಟೀಲ್ ಕಣ್ಣಪ್ಪ ಚೇಕ್ವರ್ ಅವರ ಮಗಳಾಗಿ ಜನಿಸಿದ Unniyarcha ಅವರು ತಮ್ಮ ಸೋದರರಾದ ಅರೋಮಲ್ ಮತ್ತು ಉಣ್ಣಿಕಣ್ಣನ್ ಮತ್ತು ಸೋದರ ಸಂಬಂಧಿ ಚಂತು ಅವರೊಂದಿಗೆ ಕಲರಿಯಪಟ್ಟು ತಂತ್ರಗಳನ್ನು ಅಭ್ಯಾಸ ಮಾಡುತ್ತಾ ಬೆಳೆದರು.
ಅವಳ ವಯಸ್ಸಿಗೆ ಬಂದಾಗ ಅರ್ಚಾಕಲರಿ ಆಸನ್ ಅಟ್ಟುಮನಮೇಲ್ ಕುಯ್ಯಿ ರಾಮನನ್ನು ಮದುವೆಯಾದಳು.
ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ ಕಂಠೇ ಬಧ್ನಾಮಿ ಸುಭಗೆ ತ್ವಂ ಜೀವ ಶರದಶ್ಚತಂ.
ಮಾಫಿಲ್ ರಫಿಯನ್ ರನ್ನು ಭೇಟಿಯಾದ ನಂತರ ಉನ್ನಿಯಾರ್ಚಾಳ ಧೈರ್ಯವು ದಂತಕಥೆಯಾಯಿತು. ಯಾಕೆ ಎಂದು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ ಸ್ನೇಹಿತರೆ. ಮಾಪಿಲ್ ಅಂದರೆ ವರ ಎಂಬುದು ಮಲಬಾರ್ ಕರಾವಳಿಗೆ ವಿದೇಶಿ ವ್ಯಾಪಾರಿಗಳು ಮತ್ತು ವಲಸೆ ಬಂದವರಿಗೆ ಆ ಪ್ರದೇಶದ ಸ್ಥಳೀಯ ಹಿಂದೂಗಳು ನೀಡಿದ ಗೌರವಾನ್ವಿತ ಬಿರುದಾಗಿತ್ತು. ಈ ಪದವು ಈ ಪ್ರದೇಶದ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುತ್ತದೆ. ಅಲ್ಲಿ ಸ್ಥಳೀಯರು ಹೊರಗಿನವರನ್ನು ಸಹಿಷ್ಣುವಾಗಿ ಕಾಣುತ್ತಿದ್ದರು. ಮಾತ್ರವಲ್ಲದೆ ಅವರನ್ನು ಅವರ ಕುಟುಂಬದವರಂತೆ ಸೌಜನ್ಯದಿಂದ ನಡೆಸಿಕೊಳ್ಳುತ್ತಿದ್ದರು. ಆದಾಗ್ಯೂ ಅದರಲ್ಲಿ ಕೆಲ ವಲಸೆ ಬಂದವರು ಮಹಿಳೆಯರ ಬಗ್ಗೆ ಅಗೌರವ ತೋರುವ ವರ್ತನೆಗೆ ಈ ಪ್ರದೇಶದಲ್ಲಿ ಕುಖ್ಯಾತಿ ಗಳಿಸಿದ್ದರು. ಅವರು ಹತ್ತಿರದ ಪ್ರದೇಶಗಳಿಂದ ಮಹಿಳೆಯರನ್ನು ಅಪಹರಿಸಿ ಕಿರುಕುಳ ನೀಡುತ್ತಿದ್ದರು. ಎಂದು ತಿಳಿದು ಅಥವಾ ಹೇಳಲಾಗುತ್ತಿದೆ. ಅಟ್ಟುಂ ಮನಮೆಲ್ನಲ್ಲಿ ವಾಸಿಸುತ್ತಿದ್ದಾಗ ಉನ್ನಿಯಾರ್ಚ್ ಅಲ್ಲಿ ಮಲ್ಲರ್ಕಾವುವಿನ ಮತ್ತು ಅಯ್ಯಪ್ಪಂಕೌವಿನ ವಿಲಕ್ಕು ಮತ್ತು ಅಂಜನಕಾವುವಿನ ವೇಲಪುರಂ ದೇವಾಲಯಗಳಿಗೆ ಭೇಟಿ ನೀಡಲು ಬಯಸಿದರು. ಅಲ್ಲಿ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ವಲಸೆ ಬಂದವರ ಕಾರಣದಿಂದ ಅಪಾಯವಿದ್ದ ಕಾರಣ ಆಕೆಯ ಕುಟುಂಬವು ಅವಳನ್ನು ತಡೆಯಲು ಪ್ರಯತ್ನಿಸಿತು. ಅರ್ಚಾಳ ಅತ್ತೆ ಕೆಲ ವಲಸೆ ಬಂದವರು ಮಹಿಳೆಯರೊಂದಿಗೆ ಕೆಟ್ಟದಾಗಿ ವರ್ತಿಸಿದ ವಿವಿಧ ನಿದರ್ಶನಗಳ ಕಥೆಗಳನ್ನು ವಿವರಿಸಿದರು.
ಆದಾಗ್ಯೂ ಇದು ಅರ್ಚನಾಳ ದೃಢ ಸಂಕಲ್ಪವನ್ನು ಬಲಪಡಿಸಿತು ಮತ್ತು ಅವಳು ತನ್ನ ಅತ್ತೆಗೆ ಉತ್ತರಿಸಿದಳು. ಪ್ರಸಿದ್ಧ ಪುತ್ತೂರಂ ಕುಟುಂಬದಲ್ಲಿ ಜನಿಸಿದ ಕಣ್ಣಪ್ಪನ್ ನಿರ್ಭೀತ ಮಗಳಾಗಿ ಶೌರ್ಯ ಮತ್ತು ಧೈರ್ಯದಿಂದ ಜನಿಸಿದ ನಾನು ಹೇಡಿಯಂತೆ ಹಿಂದೆ ಉಳಿಯಲು ಸಾಧ್ಯವಿಲ್ಲ. ಅವಳು ತನ್ನ ಉರುಮಿಯನ್ನು, ಅಂದರೆ ಉದ್ದನೆಯ ಚಾಟಿಯಂತಹ ಕತ್ತಿಯನ್ನು ಬೆಲ್ಟ್ನಂತೆ ಮುಂಡಕ್ಕೆ ಹತ್ತಿರ ಇಟ್ಟುಕೊಂಡಳು ಅಥವಾ ಸೊಂಟಕ್ಕೆ ಕಟ್ಟಿಕೊಂಡು ದೇವಸ್ಥಾನಕ್ಕೆ ಹೊರಟಳು. ಶಕ್ತಿಯ ಸಾಕಾರವನ್ನೇ ಮದುವೆಯಾಗಿದ್ದ ಗಂಡ
ಶಕ್ತಿಯ ಸಾಕಾರವನ್ನೇ ಕಂಡಾಗ ಮದುವೆಯಾದ ಗಂಡ ಕುಂಜಿರಾಮನ್ ತನ್ನ ಹೆಂಡತಿಯ ಧೈರ್ಯ, ಕೌಶಲ್ಯ ಮತ್ತು ಆತ್ಮವಿಶ್ವಾಸಕ್ಕೆ ಮಾರುಹೋದನು. ಅವಳ ಹೆಜ್ಜೆಗಳನ್ನು ತಡೆಯುವುದಕ್ಕಿಂತ ಅವಳೊಂದಿಗೆ ನಡೆಯುವುದು ಉತ್ತಮವೆಂದು ಅರಿತುಕೊಂಡನು. ಆ ಕ್ಷಣದಿಂದ ಅವನು ಹೆಂಡತಿಯ ಶಕ್ತಿಗೆ ಬೆಂಬಲವಾಗಿ ಗೌರವದಿಂದ ಅವಳ ಪಯಣವನ್ನು ಹಿಂಬಾಲಿಸಿದನು.
ಕುಯ್ಯಿ ರಾಮನ್ ನಾದಪುರಂ ಬಜಾರ್ ಮೂಲಕ ಹಾದು ಹೋಗುವಾಗ ರೌಡಿಗಳು ಅವಳನ್ನು ನೋಡಿ ಅವಳ ಆ ಮಹಾ ಸೌಂದರ್ಯಕ್ಕೆ ಮಾರುಹೋಗಿ ಕಾಮಾತುರತೆಯಿಂದ ಅರ್ಚಾಳನ್ನು ಅಪಹರಿಸಲು ಪ್ರಯತ್ನಿಸಿದರು. ಇದನ್ನು ನೋಡಿದಾಗ ಕುಯ್ಯಿ ರಾಮನ್ ಆತಂಕಗೊಳ್ಳಲು ಪ್ರಾರಂಭಿಸಿದನು. ಇದಕ್ಕೆ ಶೌರ್ಯದಿಂದ ಹೊಳೆಯುತ್ತಿದ್ದ Unniyarcha ತನ್ನ ನಡುಗುವ ಗಂಡನನ್ನು ಕೆಣಕಿದಳು. ನಾನು ಒಬ್ಬ ಮಹಿಳೆ, ನಾನೇ ನಡುಗುವುದಿಲ್ಲ, ಹಾಗಾದರೆ ಗಂಡು ಮನುಷ್ಯ ನೀನು ಯಾಕೆ ನಡುಗುತ್ತಿದ್ದೀಯಾ? ಸಾವಿರಾರು ಜನರು ದಾಳಿ ಮಾಡಲು ಬಂದರೂ ಪರವಾಗಿಲ್ಲ, ನಾನು ಪುತ್ತೂರಂ ಕುಟುಂಬಕ್ಕೆ ಸೇರಿದವಳು. ಪುತ್ತೂರಂನಲ್ಲಿ ಮಹಿಳೆಯರು ತಮ್ಮ ಪುರುಷರನ್ನು ತಮ್ಮ ರಕ್ಷಣೆಗಾಗಿ ಕಳುಹಿಸುವ ಬಗ್ಗೆ ನೀವು ಎಂದಾದರೂ ಕೇಳಿದ್ದೀರಾ?
ನಂತರದ ಹೋರಾಟದಲ್ಲಿ ಕುಂಞಿರಾಮನ್ ಸೋತು ಆ ಗುಂಡಾಗಳಿಂದ ಕಟ್ಟಿಹಾಕಲ್ಪಟ್ಟರು. ಆದರೆ Unniyarcha ತನ್ನ ಉರುಮಿಯನ್ನು ಹಿಡಿದಿದ್ದರಿಂದ ಕಲರಿ ತಂತ್ರಗಳ ಭವ್ಯ ಪ್ರದರ್ಶನದ ಮೂಲಕ ಹಲವರಿಗೆ ಗಾಯವಾಯಿತು. ತನ್ನನ್ನು ತಾನು ಅರೋಮಲ್ ಚೇಕಾವರ್ನ ಸೋದರಿ ಎಂದು ಘೋಷಿಸಿಕೊಂಡ ಅವಳು ನಂತರ ಆ ಗುಂಡಾಗಳಿಗೆ ಗಂಭೀರ ಪರಿಣಾಮಗಳ ಬಗ್ಗೆ ಎಚ್ಚರಿಕೆ ನೀಡಿದಳು ಮತ್ತು ಅವರನ್ನು ನಾಶಪಡಿಸುವುದಾಗಿ ಬೆದರಿಕೆ ಹಾಕಿದಳು. ಈಗ ಆ ಗ್ಯಾಂಗ್ನ ನಾಯಕರು ಭಯಭೀತರಾಗಿ ಅವಳನ್ನು ಸಮಾಧಾನಪಡಿಸಲು ಪ್ರಯತ್ನಿಸಿದರು. ಆದರೆ ಆ ಪ್ರದೇಶದಲ್ಲಿ ಇನ್ನು ಮುಂದೆ ಯಾವುದೇ ಮಹಿಳೆಯರಿಗೆ ಕಿರುಕುಳ ನೀಡುವುದಿಲ್ಲ ಎಂದು ಅವರಿಂದ ಭರವಸೆ ನೀಡಿ ಅವಳ ಕಾಲಿಗೆ ಬಿದ್ದು ಕ್ಷಮೆಯಾಚಿಸಿದ ಮೇಲೆಯೇ Unniyarcha ಅವರನ್ನು ಸುಮ್ಮನೆ ಕೈಬಿಟ್ಟಳು. ಈ ಘಟನೆಯು ನಂತರ ಮಲಬಾರ್ ಕರಾವಳಿಯಲ್ಲಿ ನಡೆಸಿದ ವ್ಯಾಪಾರದ ವಿರುದ್ಧದ ಸ್ಥಳೀಯ ದಂಗೆಯಲ್ಲಿ ಒಂದು ಪ್ರಮುಖ ಘಟನೆಯಾಯಿತು. ನಂತರ ಅಲ್ಲಿ ಅವಳು ಅನೇಕ ವರ್ಷಗಳ ಕಾಲ ಗೌರವದಿಂದ ಬದುಕಿದಳು ಮತ್ತು ಮಹಿಳೆಯರಿಗೆ ಸ್ವಾವಲಂಬನೆಯಿಂದ ಬದುಕಲು ಆಧಾರವಾದಳು.
ಸತ್ಯ, ಧರ್ಮ ಮತ್ತು ಮಹತ್ವಕ್ಕಾಗಿ ಹೋರಾಡುವವರು ಸಮಾಜದಲ್ಲಿ ಕೆಲವರಿಂದ ವೈರಾಗ್ಯ, ವಿರೋಧ, ದ್ವೇಷಗಳನ್ನು ಅನುಭವಿಸಲೇಬೇಕಾಗುತ್ತದೆ. ಆ ನೋವು ಮತ್ತು ಸಂಕಷ್ಟಗಳು ಅವರ ಜೀವನದ ಹಾದಿಯನ್ನು ಬದಲಿಸುತ್ತವೆ. ಅಂಥ ಕಠಿಣ ಅನುಭವಗಳನ್ನು ಎದುರಿಸಿದ ಉಣ್ಣಿಯಾರ್ಚೆಯು ತಮ್ಮ ನೋವುಗಳ ಭಾರದಿಂದ ವೃದ್ಧೆಯಾಗಿದ್ದರು. ಇದು ಸಮಾಜಕ್ಕೆ ಒಂದು ಪಾಠ. ಸತ್ಯಕ್ಕಾಗಿ ಹೋರಾಡಿದವರನ್ನು ಗೌರವಿಸುವುದು ನಮ್ಮ ಕರ್ತವ್ಯ.
ದಿನಗಳಲ್ಲಿ ಅರ್ಚ ವಯಸ್ಸಾದ ಮೇಲೆ ಅವಳು ತನ್ನ ಉಳಿದ ದಿನಗಳನ್ನು ಶಾಂತಿಯಿಂದ ಕಳೆಯಲು ದೇವರುಗಳ ಭಜನೆಗಳನ್ನು ಹಾಡುತ್ತಾ ಒಮಲೂರಿನಲ್ಲಿರುವ ದೇವಸ್ಥಾನಕ್ಕೆ ನಡೆದುಕೊಳ್ಳಲು ನಿರ್ಧರಿಸಿದಳು.
ವಯಸ್ಸಿಗೆ ಬಂದ ಅವಳ ಮಗ ಅರೋಮಲುನ್ನಿ ತನ್ನ ವಯಸ್ಸಾದ ತಾಯಿಗೆ ಬೆಂಬಲ ನೀಡಲು ಮುಂದೆ ಬಂದಾಗ ಅವಳು, ನಿಮ್ಮ ತಾಯಿಗೆ ಅವಳ ರಕ್ಷಣೆಗಾಗಿ ಯಾವುದೇ ಬೆಂಬಲ ಬೇಕಾಗಿಲ್ಲ ಎಂದು ಹೇಳುವ ಮೂಲಕ ನಯವಾಗಿ ನಿರಾಕರಿಸುತ್ತಾಳೆ. ಮುಂದೆ ಇದೇ ರೀತಿ ಸ್ವಾಭಿಮಾನದಿಂದ ಬದುಕಿ ಮಹಿಳೆಯರಿಗೆ ಮಕ್ಕಳಾಗಿ ತನ್ನ ಜೀವನವನ್ನು ಮುಗಿಸುತ್ತಾಳೆ. ಇದು ಕೇರಳದ ಅದಮ್ಯ ನಾಯಕಿ ಉಣ್ಣಿಯಾರ್ಚಾಳ ಕಥೆ. ಆಕೆ ತನ್ನ ಹೆಣ್ಣುತನವನ್ನು ದುರ್ಬಲತೆ ಎಂದು ಅಲ್ಲ, ಶಕ್ತಿ ಎಂದು ಕಂಡಳು. ತಾನು ತಾಯಿಯಾದರೂ, ಮಗಳಾದರೂ, ಸಹೋದರಿಯಾದರೂ, ಪತ್ನಿಯಾದರೂ ಎಲ್ಲಾ ಪಾತ್ರಗಳಲ್ಲಿ ಗೌರವದೊಂದಿಗೆ ನಡೆದುಕೊಂಡಳು. ಅವಳು ಮಹಿಳೆ ಎಂದರೆ ಅರ್ಥವೇ ಶಕ್ತಿ, ಸಹನೆ, ಪ್ರೀತಿ ಮತ್ತು ಗೌರವ ಎನ್ನುವುದನ್ನು ತನ್ನ ಬದುಕಿನ ಮೂಲಕ ತೋರಿಸಿದ ವ್ಯಕ್ತಿ. ಅಂತಹ ಸ್ವಾಭಿಮಾನಿ ಗೌರವಾನ್ವಿತ ಮಹಿಳೆಯರು ಇತಿಹಾಸ ಬರೆದಿದ್ದಾರೆ. ರಾಣಿ ಅಬ್ಬಕ್ಕ, ರಾಣಿ ಚೆನ್ನಮ್ಮ, ರಾಣಿ ದುರ್ಗಾವತಿಯರಂತೆ ಬದುಕಿ ತೋರಿಸಿದ್ದಾಳೆ. ನಮಸ್ಕಾರ ಸ್ನೇಹಿತರೆ, ಇಂತಹ ವೈಶಿಷ್ಟ್ಯಪೂರ್ಣ ಕಥೆಗಳೊಂದಿಗೆ ಮತ್ತೆ ಬಂದು ನಿಮ್ಮನ್ನು ಭೇಟಿಯಾಗುತ್ತೆ.
I feel like I'm losing my mind. Is everybody in the world blind? Please, Lord, give.